ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಸುವರ್ಣಾಕ್ಷರಗಳಲ್ಲಿ ಬರೆದಿಡ್ತಕ್ಕಂಥ ಸುದಿನ ನಾಳೆಯಾಗಿದೆ. ಸನ್ಮಾನ್ಯ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಹದಿನಾರನೇ ಬಜೆಟನ್ನು ಜನರ ಬದುಕನ್ನು ಬಂಗಾರವಾಗಿ ಮಾಡಿಸ್ಲಿಕ್ಕೆ, ಅವರ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಲಿಕ್ಕೆ, ಸಾಮಾನ್ಯ ಜನರಿಗೆ, ಅದರಲ್ಲಿ ಅಹಿಂದ ವರ್ಗದ ಜನರಿಗೆ ಅವರ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಸದೃಢವಾಗಿ, ಒಬ್ಬ ಮನುಷ್ಯ ಮನುಷ್ಯನಾಗಿ ಹುಟ್ಟಿದ ನಂತರ ಬದುಕಲಿಕ್ಕೆ ಏನು ಬೇಕು ಆ ಯೋಜನೆಗಳನ್ನು ರೂಪಿಸ್ತಕ್ಕಂಥ ಬಜೆಟ್ ನಾಳೆದಾಗಿರ್ತದೆ ಅಂತ ನಮ್ಮ ಆಸೆ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರು ನಡೆದಂಥ ದಾರಿ, ಹೇಳಿಕೊಟ್ಟಂಥ ವಿಚಾರ, ನುಡಿದಂತೆ ನಡೀತಕ್ಕಂಥ ಸರ್ಕಾರ, ಅವರ ಅವಧಿಯಲ್ಲಿ ಯಾವ್ಯಾವ ಯೋಜನೆಗಳನ್ನ ಹಮ್ಮಿಕೊಂಡರು, ಯಾವ್ಯಾವ ಭಾಗ್ಯಗಳನ್ನು ಕಲ್ಪಿಸಿಕೊಟ್ರು, ಅವೆಲ್ಲವೂ ಕೂಡ ಯಶಸ್ವಿಯಾಗಿ ಮಾಡ್ತಕ್ಕಂಥ ಉದ್ದೇಶ ಹೊಂದಿರೋದ್ರಿಂದ ನಾಳೆ ಹದಿನಾರನೇ ಬಜೆಟ್ ಮಂಡನೆ ಆಗೋದು ಎಲ್ಲ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಜನ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಭಾಷಾತೀತವಾಗಿ ಮನುಷ್ಯರಾಗಿ ಹುಟ್ಟಿದ ಎಲ್ಲರಿಗೂ ಕೂಡ ಈ ಬಜೆಟ್ಟು ಒಂದು ದಾರಿದೀಪವಾಗಲಿದೆ. ಬದುಕಲಿಕ್ಕೆ ಜನರಿಗೆ ಅವಕಾಶ ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಬಜೆಟ್ ಆಗಲಿದೆ. ಯುವಕರಿಗೆ ಶಕ್ತಿ ತುಂಬತಕ್ಕಂಥ ಬಜೆಟ್ ಆಗಲಿದೆ. ಮಹಿಳೆಯರಿಗೆ ಸಬಲೀಕರಣ ಮಾಡ್ತಕ್ಕಂಥ ಬಜೆಟ್ ಆಗ್ತಾಯಿದೆ. ವಿದ್ಯಾರ್ಥಿಗಳಿಗೆ ಮುಂದಿನ ದಿಕ್ಕು ದಿಶೆಯನ್ನು ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋ ಆಶಾದೀಪವಾಗಿ ಬಜೆಟ್ ಆಗ್ತಾಯಿದೆ. ಅದಕ್ಕೆ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿಯೂ ಕೂಡ ಮತ್ತು ಆರ್ಥಿಕವಾಗಿಯೂ ಕೂಡ ಸದೃಢವಾಗಿರ್ತಕ್ಕಂಥ ಬಜೆಟ್ಟು ನಾಳೆ ಆಗಲಿದೆ ಅಂತ ನನ್ನ ಆಶೆ ಇದೆ. Laxmanrao Chingale, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ.